ಶಾಪಗ್ರಸ್ತೆ ಇದೊಂದು ಕ್ಯೂಟ್ ಲವ್ ಸ್ಟೋರಿ. ಡಾಕ್ಟರ್ ಮತ್ತು ಪೇಷಂಟ್ ನಡುವೆ ನಡೆಯುವ ವಿಭಿನ್ನ ಪ್ರೇಮ ಕತೆ. ಅದೊಂದು ಸುಂದರವಾದ ಮನೆ. ಮನೆಯ ತುಂಬ ಸಡಗರದಿಂದ ಓಡಾಡುವ ಜನರಿಲ್ಲದೆ ಹೋದರೂ ಮದುವೆಯ ಕಳೆ ಹೊತ್ತು ಸಿಂಗಾರಗೊಂಡಿದೆ. ಹೊರಗಿನ ಹಸಿರು ಚಪ್ಪರ, ಅದೀಗ ತಾನೇ ಮಾಡಿದ ಚಪ್ಪರ ಪೂಜೆಗೆ ಸಾಕ್ಷಿಯಾಗಿ ಹೂ ದೀಪದ ಸಾಲುಗಳಿದ್ದವು. ಎಲ್ಲವೂ ಸುಸೂತ್ರವಾಗಿ ನಡೆಯುವಂತೆ ಬೇಡಿಕೊಂಡು ಮಾಡಿದ ಗಣಪತಿಯ ಪೂಜೆ ಎಲ್ಲವೂ ಸಾಂಗವಾಗಿ ನೆರವೇರಿತು. ಎಲ್ಲರೂ ಸಂತಸ ಸಡಗರದಲ್ಲಿದ್ದಾಗ ಕೋಣೆಯಲ್ಲಿ ಕುಳಿತಿದ್ದ ಋಗ್ವಿಜಳ ಮನಸ್ಸು ರೋಧಿಸುತ್ತಿತ್ತು. ಇದ್ಯಾವುದೂ ಅವಳ ಇಚ್ಛೆಯ ಮೇರೆಗೆ ನಡೆಯುತ್ತಿರಲಿಲ್ಲವಾದ ಕಾರಣ ಅವಳ ಕೋಪ, ಬೇಸರ, ಹತಾಶೆಯಲ್ಲಿ ಸಮಯ ದೂಡುತ್ತಿದ್ದಳು. ಈ ಮನೆಯ ಋಣ ಇನ್ನೊಂದೆರಡು ದಿನದ್ದು ಮಾತ್ರ. ಆಮೇಲೆ ನನಗೂ ಈ ಮನೆಗೂ ಇರುವ ಋಣಾನುಬಂಧ ಕಡಿದು ಹೋಗುತ್ತದೆ. ಕಡಿದು ಹೋದರೆ ಏನು ಪ್ರಯೋಜನ? ಹೊಸದೊಂದು ಪೀಡೆ ನನಗಾಗಿ ಕಾದು ಕುಳಿತಿದೆಯಲ್ಲ. ಛೇ, ಅದ್ಯಾವ ಮಾಯದಲ್ಲಿ ನಾನು ಅವನ ಕಣ್ಣಿಗೆ ಬಿದ್ದೆನೋ? ನನ್ನ ಹಿಂದೆ ಬಿದ್ದು ನನ್ನ ತಂದೆ ತಾಯಿ ಎನ್ನಿಸಿಕೊಂಡವರ ಮನವೊಲಿಸಿ ಈಗ ನನ್ನ ಕೊರಳಿಗೆ ತಾಳಿ ಎಂಬ ಉರುಳು ಕಟ್ಟಲು ಸಿದ್ಧವಾಗಿದ್ದಾನೆ. ಋಗ್ವಿಜಳ ಮನಸ್ಸು ಈಗ ಕೋಪದಿಂದ ಕುದಿಯತೊಡಗಿತ್ತು. ತನ್ನ ಬೇಕು ಬೇಡ, ಇಷ್ಟ ಕಷ್ಟಗಳ ಯೋಚನೆ ಮಾಡದೆ ಅದು ಹೇಗೆ ಅಪ್ಪ ಅಮ್ಮ ತನ್ನ ಮದುವೆ ನಿರ್ಧರಿಸಿದರು? ಅವರಿಗಂತೂ ಮೊದಲಿನಿಂದಲೂ ನನ್ನ ಯಾವ ಬೇಕು ಬೇಡಗಳತ್ತ ಲಕ್ಷ್ಯವಿದ್ದರೆ ತಾನೇ. ಅದೇನಿದ್ದರೂ ಅವರಿಗೆ ತಮ್ಮ ಮಗನ ಬೇಕು ಬೇಡಗಳಷ್ಟೇ ಕಣ್ಣಿಗೆ ಕಾಣೋದು. ಎತ್ತವರೇ ಹೀಗೆ, ಇನ್ನು ಕಟ್ಟಿಕೊಳ್ಳುವವ ಇನ್ನೂ ಹೇಗೋ? ದೇವರೇ, ಅಂತೂ ಈ ಹೆಣ್ಣು ಜನ್ಮಕ್ಕೆ ಇನ್ನೇನು ಬರೆದಿಟ್ಟಿರುವೆಯೋ ಕಾಣೆ. ಬಂದಿದ್ದನ್ನು ಧೈರ್ಯವಾಗಿ ಎದುರಿಸೋ ಸ್ಥೈರ್ಯ ಶಕ್ತಿ ಕೊಡು ಅಂತ ಮಾತ್ರ ಕೇಳಿಕೊಳ್ಳೋಕೆ ಸಾಧ್ಯ. ಅಷ್ಟು ಮಾಡು ಭಗವಂತ, ಇನ್ನೇನು ಬೇಡ ಎಂದು ಮನಸಾರೆ ದೇವರಿಗೆ ಬೇಡಿಕೊಂಡಳು. ಒಂದೊಂದು ಕ್ಷಣವೂ ವೇಗದಿಂದ ಕಳೆದು ಹೋಗುತ್ತಿತ್ತು. ಋಗ್ವಿಜ ತನ್ನ ಭವಿಷ್ಯದ ಬಗ್ಗೆ ಹೆಚ್ಚು ಯೋಚನೆ ಮಾಡದೆ ರಾತ್ರಿ ನಿದ್ದೆ ಹೋದಳು. ಇತ್ತ ಅವಳಿಗಾಗಿ ಕಾತರಿಸುತ್ತಿದ್ದ ತಕ್ಷಿಲ್ ಮದುವೆಯ ದಿನದಂದು ತಾಳಿ ಕಟ್ಟಿ ಋಗ್ವಿಜಳನ್ನು ತನ್ನವಳನ್ನಾಗಿ ಮಾಡಿಕೊಳ್ಳುವ ಆ ಕ್ಷಣಕ್ಕಾಗಿ ರೋಮಾಂಚನಗೊಂಡಿದ್ದ. ಋಗ್ವಿಜ ಅವನ ಮನದಲ್ಲಿ ಅಚ್ಚೊತ್ತಿದ್ದ ಈ ಹೆಸರು ಎಡೆಬಿಡದೆ ಕಾಡತೊಡಗಿದಾಗ ತಾನೂ ಸಹ ಅವಳನ್ನು ಎಡೆಬಿಡದೆ ಕಾಡಿ ತನ್ನವಳನ್ನಾಗಿ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದ. ಅದೆಷ್ಟು ಕಷ್ಟಪಟ್ಟೆ ಎಂದೆಲ್ಲ ಯೋಚಿಸುತ್ತಾ ಹಾಸಿಗೆ ಮೇಲೆ ಹೊರಳಾಡುತ್ತಾ ಅವಳ ಕನಸು ಹೊತ್ತ ಕಂಗಳಿಗೆ ನಿದ್ದೆ ದೂರವಾಗಿತ್ತು. ಪ್ರತಿಯೊಂದು ಕ್ಷಣ ಬೇಗ ಕಳೆಯದೆ ಯುಗದಂತೆ ಭಾಸವಾಗಿ ಎದ್ದು ಗೋಡೆಯ ಮೇಲಿದ್ದ ತನ್ನ ಗಡಿಯಾರ ಹಾಗೂ ಕ್ಯಾಲೆಂಡರ್ ಬದಲಿಸಲು ಹೋದ. ತನ್ನ ಮೂರ್ಖತನಕ್ಕೆ ತನ್ನ ಹಿಂದೆಲೆಗೆ ಮೊಟಕಿಕೊಂಡು ನಸುನಕ್ಕು ಮತ್ತೆ ಬಂದು ಹಾಸಿಗೆಯ ಮೇಲೆ ಉರುಳಿದ. ತನ್ನ ಪ್ರೀತಿ ತನ್ನನ್ನು ಸೇರುತ್ತಿರುವುದರ ಕುರಿತು ಹೆಮ್ಮೆಯ ಜೊತೆಗೆ ಒಂದು ರೀತಿಯ ಅವ್ಯಕ್ತ ಅಹಂಕಾರ ಸಹ ಅವನಲ್ಲಿ ಎದ್ದು ಕುಳಿತಿತ್ತು. ಅವನ ಮನೆಯಲ್ಲಿ ಹೆಚ್ಚು ವಿರೋಧವಿರದೆ ಋಗ್ವಿಜಳನ್ನು ಸೊಸೆ ಮಾಡಿಕೊಳ್ಳಲು ತಯಾರಾಗಿದ್ದರು. ವಧುವರ ಇಬ್ಬರ ಮನಸ್ಥಿತಿ ಬೇರೆ ಬೇರೆ ಇದ್ದರೂ ಬಾಳ ಪಯಣದಲ್ಲಿ ಒಂದಾಗಿ ಸಾಗಲು ಇಬ್ಬರು ಬೇರೆ ಬೇರೆ ಥರದಲ್ಲಿ ಸಿದ್ಧವಾಗಿದ್ದರು. ಇವರದು ಒಂದು ತೆರವಾದರೆ ತಕ್ಷಿಲ್ನ ತಂದೆ ತಾಯಿಯರ ಯೋಚನೆ ಬೇರೆಯದೇ ಇತ್ತು. ಎಲ್ಲರ ವಿಭಿನ್ನ ಆಲೋಚನೆ ಯೋಜನೆಗಳ ಮಧ್ಯೆ ಮದುವೆಯ ದಿನ ಹತ್ತಿರ ಬಂದೇ ಬಿಟ್ಟಿತು.
ಕಲ್ಯಾಣ ಮಂಟಪದೆಡೆ ಬೇಡದ ಮನದೊಂದಿಗೆ ಮನೆ ದೇವರಿಗೆ ನಮಸ್ಕರಿಸಿ ತವರು ಮನೆಯಿಂದ ಮಡಿಲು ತುಂಬಿಸಿಕೊಂಡು ಹೊರಬಂದ ಋಗ್ವಿಜ ತನಗಾಗಿ ತಕ್ಷಿಲ್ ಮನೆಯಿಂದ ಬಂದ ಕಾರಿನಲ್ಲಿ ಕುಳಿತಳು. ಕೊನೆಯ ಬಾರಿಗೆ ಎನ್ನುವಂತೆ ನೋಡಿ ಮನಸ್ಸು ಬಾಡಿದರೂ ಒಂದು ಪಂಜರದಿಂದ ಇನ್ನೊಂದು ಪಂಜರದೆಡೆಗೆ ನನ್ನ ಪಯಣ, ಅಷ್ಟೇ ನನ್ನ ಜೀವನ ಎಂದುಕೊಳ್ಳುತ್ತಾ ಕಾರಿನ ಸೀಟಿಗೆ ಒರಗಿ ಕಣ್ಣು ಮುಚ್ಚಿದಳು. ನ್ಯಾಯಾಲಯದಲ್ಲಿ ಮರಣದಂಡನೆ ಶಿಕ್ಷೆಗೆ ಗುರಿಯಾದ ಕೈದಿಗೆ ಶಿಕ್ಷೆಯ ದಿನ ಕೊನೆಯಾಸೆ ಏನೆಂದು ಕೇಳುತ್ತಾರೆ. ಆದರೆ ಇಲ್ಲಿ ತನಗೆ ಅದೂ ಸಹ ಇಲ್ಲ. ಎಲ್ಲರಿಗೂ ತಮ್ಮ ತಮ್ಮ ಲಾಭ ನಷ್ಟಗಳ ತಾಳೆ ಹಾಕುವ ಒಂದು ವಸ್ತುವಾಗಿ ಹೋಗಿದ್ದಕ್ಕೆ ನೋವು ಮನೆ ಮಾಡಿತ್ತು. ಹೆಣ್ಣಿನ ಕಡೆಯವರು ಬರುತ್ತಲೇ ಅದ್ದೂರಿಯಾದ ಸ್ವಾಗತ ದೊರೆಯಿತು. ಶೃಂಗಾರ ಮಾಡಲು ಬಂದ ತಜ್ಞರು ವಧುವನ್ನು ಕರೆದುಕೊಂಡು ಹೋಗಿ ಶೃಂಗಾರ ಮಾಡತೊಡಗಿದರು. ಅವಳ ತಂದೆ ತಾಯಿ, ಅಣ್ಣ ಹಾಗೂ ಇತರ ಬಂಧು ಬಳಗ ಎಲ್ಲರೂ ಮದುವೆ ಮಂಟಪದ ಅತಿ ವೈಭೋಗ ಎಲ್ಲವನ್ನು ಕಣ್ಣರಳಿಸಿ ನೋಡುತ್ತಿದ್ದರು. ಎಲ್ಲರ ನೋಟದ ಮಧ್ಯೆಯೇ ಪುರೋಹಿತರ ಮಂತ್ರಘೋಷ ನಡೆಯುತ್ತಿತ್ತು. ತಕ್ಷಿಲ್ ತನ್ನವಳನ್ನು ಕಾಣುವ ಹಂಬಲದೊಂದಿಗೆ ಯಾಂತ್ರಿಕವಾಗಿ ಪುರೋಹಿತರ ಆದೇಶ ಪಾಲಿಸುತ್ತಿದ್ದ. ಆಗಾಗ ವಧುವಾದ ಋಗ್ವಿಜ ಹಾದು ಬರುವ ದಾರಿಯನ್ನೇ ಕಳ್ಳನೋಟದಿಂದ ನೋಡುತ್ತಾ ಕುಳಿತಿದ್ದ. ಪುರೋಹಿತರು ವಧುವನ್ನು ಕರೆದುಕೊಂಡು ಬನ್ನಿ ಎಂಬ ಮಾತಿಗೆ ಅಷ್ಟೊತ್ತಿನವರೆಗೂ ಉಸಿರು ಬಿಗಿಹಿಡಿದು ಕಾದಿದ್ದ ತಕ್ಷಿಲ್ ತಕ್ಷಣವೇ ಸಂತಸದಿಂದ ಋಗ್ವಿಜ ಬರುವ ದಾರಿಯತ್ತ ಕಣ್ಣು ಹಾಯಿಸಿ ಕುಳಿತ. ವಧುವಿನ ರೂಪದಲ್ಲಿ ಅವಳನ್ನು ನೋಡಲು ಕಾತರನಾಗಿದ್ದ. ಋಗ್ವಿಜ ಬಲಿ ಕೊಡುವ ಕುರಿಯಂತೆ ತಲೆ ತಗ್ಗಿಸಿಕೊಂಡು ಹೆಜ್ಜೆ ನಿಧಾನವಾಗಿ ಇಡುತ್ತಾ ತನ್ನ ಅದೃಷ್ಟವನ್ನು ಮನಸಾರೆ ಹಳೆಯುತ್ತಾ ದೇವರಲ್ಲಿ ತನಗೆ ಶಕ್ತಿ ಕೊಡೆಂದು ಬೇಡುತ್ತಾ ಮಂಟಪದತ್ತ ನಡೆದಳು. ಋಗ್ವಿಜ ನಡೆದು ಬರುವ ದಾರಿಯಲ್ಲಿ ಹೂವಿನ ಹಾಸಿಗೆ ಹಾಸಲಾಗಿತ್ತು. ಬಣ್ಣ ಬಣ್ಣದ ಹೂಗಳಿಂದ ಮಾಡಿದ ಚಿತ್ತಾರ ಸಹ ಋಗ್ವಿಜಳ ಮನದ ತೊಳಲಾಟವನ್ನು ಶಮನಗೊಳಿಸಲು ಸಾಧ್ಯವಾಗಿರಲಿಲ್ಲ. ಹೂವಿನ ಹಾಸಿಗೆ ಏನೋ ಇದೆ, ಆದರೆ ತನ್ನ ಬಾಳು ಇವನ ಜೊತೆ ಹೀಗಿರಲು ಸಾಧ್ಯವೇ ಇಲ್ಲ. ಇವನೊಬ್ಬ ತಲೆಕೆಟ್ಟವನು, ಇವನೊಂದಿಗೆ ತಾನು ಬಾಳಲು ಸಾಧ್ಯವೇ? ಯಾವಾಗ ಇವನ ಅತಿಯಾದ ಹುಚ್ಚುತನದಲ್ಲಿ ತನ್ನ ಬಾಳು ಕೊನೆಗೊಳ್ಳುವುದೋ ಗೊತ್ತಿಲ್ಲ ಎಂದು ದುಗುಡದಿಂದಲೇ ಹಸೆಮಣೆ ಏರಿದಳು. ಋಗ್ವಿಜ ನಡೆದು ಬರುತ್ತಿರುವಾಗ ಕಣ್ಣು ತುಂಬಿಸಿಕೊಂಡ ತಕ್ಷಿಲ್ ತನ್ನ ಆನಂದವನ್ನು ಹತ್ತಿಡಲಾಗದೆ ಹೋದ. ಅವನ ಕಣ್ಣಿನಿಂದ ಆನಂದ ಬಾಷ್ಪಗಳು ಉದುರಿದವು. ಅವಳನ್ನೇ ತದೇಕವಾಗಿ ನೋಡುತ್ತಾ ತನ್ನನ್ನು ತಾನು ಮರೆತ. ಎಲ್ಲ ವಿಧಿವಿಧಾನಗಳು ಅವಳನ್ನು ನೋಡುತ್ತಲೇ ಮಾಡಿ ಮುಗಿಸಿದವನಿಗೆ ಯಾವಾಗ ಅವಳ ಕೊರಳಿಗೆ ತಾಳಿ ಕಟ್ಟುವೆನೋ ಎನ್ನಿಸುತ್ತಿತ್ತು. ತಾಳಿ ಕಟ್ಟುವ ಶುಭವೇಳೆ ಬರುತ್ತಲೇ ಋಗ್ವಿಜ ತುಟಿ ಕಚ್ಚಿ ಕಣ್ಣು ಗಟ್ಟಿಯಾಗಿ ಮುಚ್ಚಿಕೊಂಡು ಮುಷ್ಟಿ ಬಿಗಿ ಹಿಡಿದಳು. ತಕ್ಷಿಲ್ ತಡಮಾಡದೆ ತಾಳಿ ತೆಗೆದುಕೊಂಡು ರಭಸದಿಂದ ಅವಳ ಕತ್ತಿಗೆ ಕಟ್ಟಿಯೇ ಬಿಟ್ಟ. ಮಂಗಳವಾದ್ಯಗಳು ಮುಳುಗಿ ಎಲ್ಲರ ಕಿವಿಗಳನ್ನು ತಮ್ಮ ಶಬ್ದದಿಂದ ಮದುವೆಯಾಯಿತು ಎಂದು ಎಚ್ಚರಿಸುತ್ತಿದ್ದರೆ ಋಗ್ವಿಜಳ ಕಿವಿಗೆ ಕರ್ಕಶ ಸ್ವರದ ಹಾಗಿತ್ತು. ತಕ್ಷಿಲ್ ಯುದ್ಧ ಗೆದ್ದ ಸಂಭ್ರಮದಷ್ಟೇ ಸಂಭ್ರಮಿಸುತ್ತಾ ಅವಳೊಂದಿಗಿನ ಏಕಾಂತಕ್ಕಾಗಿ ಕಾತರಿಸುತ್ತಿದ್ದ. ಎಲ್ಲರೊಂದಿಗೆ ಯಾಂತ್ರಿಕವಾಗಿ ಕೈಕುಲುಕಿ ಒಂದೆರಡು ಮಾತಿನಲ್ಲಿ ಜನರನ್ನು ಸಾಗಹಾಕಿದ.
ಋಗ್ವಿಜ ಮೌನದ ಮೊರೆ ಹೊಕ್ಕು ಕೀಲಿ ಕೊಟ್ಟ ಗೊಂಬೆಯಂತೆ ಬಂದವರ ಎದುರಿಗೆ ಬರದೇ ನಕ್ಕು ಕೈ ಮುಗಿಯುವುದು ಮಾಡುತ್ತಿದ್ದಳು. ವಿವಾಹದ ಶಾಸ್ತ್ರ ಮುಗಿದು ವಧುವನ್ನು ಮನೆಗೆ ಕರೆದುಕೊಂಡು ಹೊರಟಾಗ ಋಗ್ವಿಜಳ ತಂದೆ ತಾಯಿಯ ಕಣ್ಣಲ್ಲಿ ನೀರಾಡಿತು. ಅವಳ ತಾಯಿ ಋಗ್ವಿಜಳ ತಲೆ ಸವರಿ, ಆಗಾಗ ಆ ಮನೆಗೆ ಬಾ ಎಂದು ಮುಂದೆ ಮಾತನಾಡುವ ಮೊದಲೇ ಋಗ್ವಿಜ ಸಿಡಿದು, ನೋಡಿ, ನಾನು ಆ ಮನೆಗೆ ಯಾವತ್ತೂ ಬರಲ್ಲ. ಇನ್ನು ನನಗೆ ನಿಮ್ಮೊಂದಿಗಿನ ಸಂಬಂಧ ಸಹ ಬೇಡ. ನನ್ನಿಂದ ಇನ್ಯಾವುದೇ ಲಾಭದ ಅಪೇಕ್ಷೆ ಇಡಬೇಡಿ. ನಾನಿನ್ನು ಬೇರೆಯವರ ಲಾಭದ ಸ್ವತ್ತು. ನನ್ನಿಂದ ಮತ್ತೆ ಏನು ಬೇಕಿದ್ದರೂ ನನ್ನ ಖರೀದಿಸಿದವರಿಗೆ ಕೇಳಿ. ನನ್ನನ್ನು ಮತ್ತೆ ಭೇಟಿಯಾಗುವ ಕೆಲಸ ಮಾತ್ರ ಮಾಡಬೇಡಿ. ನನಗೆ ನಿಮ್ಯಾರ ಸವಾಸ ಬೇಡ ಎಂದು ನುಡಿದು ಕಾರಿನಲ್ಲಿ ಕುಳಿತಳು. ತಕ್ಷಿಲ್ನ ಕಾರು ಋಗ್ವಿಜಳನ್ನು ಹೊತ್ತು ನೋಡ ನೋಡುತ್ತಿದ್ದಂತೆಯೇ ಹೊರಟು ಹೋಯಿತು. ಅವಳ ತಂದೆ ತಾಯಿಗೆ ಮತ್ತು ಅಣ್ಣನಿಗೆ ತಮ್ಮ ನಡವಳಿಕೆಯ ಬಗ್ಗೆ ಮೊದಲ ಬಾರಿಗೆ ನೋವಾಯಿತು. ಆದರೆ ಕಾಲ ಮಿಂಚಿ ಹೋಗಿತ್ತು. ಇತ್ತ ನವದಂಪತಿಗಳನ್ನು ಹೊತ್ತ ಕಾರು ಬಂಗಲೆಯ ಮುಂದೆ ಬಂದು ನಿಂತಾಗಲೇ ಋಗ್ವಿಜ ಎಚ್ಚೆತ್ತಳು. ಕಾರಿನಿಂದಿಳಿದು ನಿಂತವಳಿಗೆ ಬಂಗಲೆಯ ಹೆಸರು ನೋಡಿ ನಗು ಉಕ್ಕಿತು. ಬಂಗಲೆಯ ಮೇಲೆ ವರದಾನ ಎಂದು ಬರೆದಿದ್ದು ನೋಡಿ ಮನದಲ್ಲೇ ಈ ಶಾಪಗ್ರಸ್ತೆಗೆ ಇದ್ಯಾವ ವರವಾಗಿ ಪರಿಣಮಿಸುವುದೋ ಎಂದುಕೊಂಡಳು. ತಕ್ಷಿಲ್ ಋಗ್ವಿಜ ಇಳಿದು ನಿಂತ ಕೂಡಲೇ ಬೇಗನೆ ಇಳಿದು ಪಕ್ಕ ಬಂದು ನಿಂತು ಅವಳ ಕೈ ಹಿಡಿದುಕೊಂಡ. ಅವನ ಹಿಡಿತದಿಂದ ಇರುಸು ಮುರುಸಾದರೂ ಋಗ್ವಿಜ ಸಮಾಧಾನದಿಂದ ವರ್ತಿಸಿದಳು. ಇಬ್ಬರಿಗೂ ಆರತಿ ಮಾಡಿ ದೃಷ್ಟಿ ತೆಗೆದಾದ ನಂತರ ಬಲಗಾಲಿನಿಂದ ಸೇರೊದ್ದು ಒಳಗಡಿ ಇಟ್ಟಳು. ಬಂಗಲೆಯಲ್ಲಿ ಸೊಸೆಯ ಸ್ವಾಗತ ಜೋರಾಗಿಯೇ ಇತ್ತು. ಋಗ್ವಿಜಳಿಗೆ ಅದ್ಯಾವುದರಲ್ಲೂ ಆಸಕ್ತಿ ಇರಲಿಲ್ಲ. ಅವಳಿಗೆ ದೇಹಕ್ಕಾದ ದಣಿವಿಗಿಂತ ಮನಸ್ಸಿಗಾದ ಗಾಯಕ್ಕೆ ಸಾಂತ್ವನ ಬೇಕಿತ್ತು. ಜೊತೆಗೆ ಹಾಯಾಗಿ ಮಲಗಿದರೆ ಸಾಕೆನ್ನುವಷ್ಟು ಸಾಕಾಗಿ ಹೋಗಿತ್ತು. ಸ್ವಾಗತ ಎಲ್ಲದರ ಸಂಭ್ರಮ ಸಡಗರದ ನಂತರ ಊಟದ ಶಾಸ್ತ್ರ ಮುಗಿಸಿ ಎದ್ದ ಋಗ್ವಿಜಳಿಗೆ ತಕ್ಷಿಲ್ನ ತಾಯಿ ರೇಖಾ ಅವರು ಕೋಣೆಯ ದಾರಿ ತೋರಿಸಿ ಮಲಗಲು ಕಳಿಸಿದಾಗ ತಕ್ಷಿಲ್ ಸಹ ಅವಳ ಹಿಂದೆ ಹೊರಟಾಗ ಅವನನ್ನು ತಡೆಯುತ್ತಾ, ತಕ್ಷು, ಇನ್ನೆರಡು ದಿನ ನೀವಿಬ್ಬರು ದೂರನೇ ಇರಬೇಕು. ಈಗ ನೀನು ನಿನ್ನ ರೂಮ್ಗೆ ಹೋಗು ಎಂದು ಆಜ್ಞಾಪಿಸಿದರು. ತಕ್ಷಿಲ್ ವ್ಯಾಘ್ರಗೊಂಡರು ತೋರಗೊಡದೆ ಕೋಪದಿಂದ ಕಾಲಪ್ಪಳಿಸಿ ಹೊರಟು ಹೋದ. ಅವನ ರೋಷ ನೋಡಿ ಋಗ್ವಿಜ ನಡುಗಿ ಹೋದಳು. ಅವಳ ನಡುಕ ಗಮನಿಸಿದ ರೇಖಾ ಅವಳ ಹತ್ತಿರ ಬಂದು ಭುಜದ ಮೇಲೆ ಕೈಯಿಟ್ಟು, ಭಯಪಡಬೇಡ ಋಗ್ವಿಜ, ಅವನು ಸ್ವಲ್ಪ ಹಾಗೆ, ತನಗೆ ಬೇಕಾದದ್ದು ಆಗಲೇಬೇಕು ಎನ್ನುವ ಹಠ ಬಿಟ್ಟರೆ ಒಳ್ಳೆಯವನು. ಇನ್ಮೇಲೆ ನಿನಗೆ ಎಲ್ಲ ಅರ್ಥವಾಗುತ್ತೆ ಎಂದಾಗ ಅವರ ಮಾತಿಗೆ ತಲೆ ಆಡಿಸಿ ಋಗ್ವಿಜ ಕೋಣೆಗೆ ಹೋದಳು. ಹಾಯಾಗಿ ಮಲಗಿದವಳಿಗೆ ಹೊಸ ಮನೆಯಲ್ಲಿ ತಾನು ಹೇಗಿರಬೇಕೋ ಅರಿಯದೆ ಹೋದಳು. ಅದರಲ್ಲೂ ತಕ್ಷಣ ಬಗ್ಗೆ ತನಗೆ ಹೆಚ್ಚು ತಿಳಿದಿಲ್ಲ. ಅದೆಲ್ಲಿದ್ದನೋ ಇದ್ದಕ್ಕಿದ್ದಂತೆ ಬಂದು ತನ್ನ ಮದುವೆ ಮಾಡಿಕೊಡುವಂತೆ ತನ್ನ ಮನೆಗೆ ನೇರವಾಗಿ ಬಂದು ಕೇಳಿದ್ದ. ಮದುವೆ ಗೊತ್ತಾದ ನಂತರ ಬಹಳಷ್ಟು ಸಾರಿ ತನ್ನ ಜೊತೆ ಮಾತನಾಡುವ ಅಥವಾ ಹೊರಗಡೆ ಸುತ್ತಾಡುವ ಆಸಕ್ತಿ ತೋರಿದಾಗ ಅವಳು ನಿರಾಕರಿಸಿದರೂ ಅವಳ ಹುಚ್ಚು ಅವನಿಗೆ ಹೆಚ್ಚುತ್ತಲೇ ಹೋಗಿತ್ತು. ಅವಳ ಮನದಲ್ಲಿ ಏಳುತ್ತಿದ್ದ ಯೋಚನಾ ಲಹರಿಯ ಮಧ್ಯೆ ನಿದ್ದೆ ಅವಳನ್ನು ಆವರಿಸಿತ್ತು.
ತಕ್ಷಿಲ್ ಮಾತ್ರ ನಿದ್ರೆ ಬಾರದೆ ಋಗ್ವಿಜಳ ಫೋಟೋ ಹಿಡಿದುಕೊಂಡು, ಋಗ್ವಿ, ನೀನ್ಯಾಕೆ ಹೀಗೆ ಬದಲಾಗಿದ್ದೀಯಾ? ಯಾಕೆ ನನ್ನ ಗುರ್ತಿಸ್ತಿಲ್ಲ? ಏನಾಗಿದೆ ನಿನಗೆ? ನಾವಿಬ್ಬರು ಪ್ರೀತಿಸ್ತಿದ್ದಾಗ ಎಲ್ಲ ಎಷ್ಟು ಚೆನ್ನಾಗಿತ್ತು. ಯಾಕೆ ನೀನು ಇದ್ದಕ್ಕಿದ್ದಂತೆ ಬಿಟ್ಟು ಹೋದೆ? ಅದು ಹೇಳದೆ ಕೇಳದೆ. ನೀನಿಲ್ದೆ ಎಷ್ಟು ಹುಚ್ಚನಾಗಿದ್ದೆ ಗೊತ್ತಾ? ಮತ್ತೆ ನನ್ನ ಕಣ್ಣಿಗೆ ಕಾಣಿಸ್ದೆ, ಅದಕ್ಕೆ ಕೂಡಲೇ ನಿನ್ನ ಮದುವೆಯಾದೆ. ನಿನ್ನ ಜೊತೆ ಮಾತನಾಡೋಣ ಅಂದರೆ ಯಾಕೆ ಮೌನ? ಏನಾಯ್ತು ನನ್ನ ಬಂಗಾರಿ? ನಿನ್ನ ಪ್ರೀತಿಗಾಗಿ ಹಂಬಲಿಸುತ್ತಿದ್ದೀನಿ, ನೀನು ನನ್ನವಳು ಋಗ್ವಿಜ ಎನ್ನುತ್ತಾ ಫೋಟೋವನ್ನು ಬಿಗಿದಪ್ಪಿ ಮಲಗಿದ. ಋಗ್ವಿಜ ಮೊದಲೇ ತಕ್ಷಿಲ್ನ ಪ್ರೀತಿಸಿದ್ದಳೆ? ಬದಲಾದದ್ದೇನು? ಮುಂದಿನ ಭಾಗದಲ್ಲಿ ನೋಡೋಣ. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.